ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ನಮಸ್ಕಾರ, ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಆನೆಗುಂದಿಯಿಂದ ಸನ್ಮಾನಿತನಾಗಿ ಬಂದ ತಿಮ್ಮಣ್ಣನಿಗೆ ವಿಜಯೇಂದ್ರ ತೀರ್ಥ ಗುರುಗಳು ರಾಮಚಂದ್ರಪುರಕ್ಕೆ ಹೋಗಿ ನೆಲೆಸಲು ಹೇಳಿದ ವಿಚಾರವನ್ನು ತಿಳಿದುಕೊಂಡಿದ್ದೆವು. ಈಗ ತಿಮ್ಮಣ್ಣ ಆನೆಗೊಂದಿ ಅರಸರಿಂದ ಹಗಲು ದೀವಿಟಿಕೆ ಉತ್ಸವವನ್ನು ಪಡೆದು ಮನೆಗೆ ಬಂದಿದ್ದಾನೆ. ಅಲ್ಲಿ ಭೀಮಕ್ಕ, ನಾಣಿ, ಗೋಪಿಕಾಂಬ ಎಲ್ಲರೂ ತಿಮ್ಮಣ್ಣನ ನೋಡಿ ಸಂತೋಷ ವ್ಯಕ್ತಪಡಿಸುತ್ತಾರೆ. ಆಗ ನಾಣಿ, ಇವರ ವಂಶದಲ್ಲಿ ಎಲ್ಲರೂ ರಾಜ್ಯ ಗೌರವ ಪಡೆದಿದ್ದಾರೆ, ಈಗ ತಿಮ್ಮಣ್ಣನಿಗೂ ಅದು ಸಿಕ್ಕಿದೆ. ಚಿಕ್ಕ ಗುರುಗಳಿಗೆ ದಿಗ್ವಿಜಯವಾಯಿತು, ಆದರೆ ದೊಡ್ಡ ಗುರುಗಳನ್ನು ಕಳೆದುಕೊಂಡಿದ್ದೇ ಬೇಜಾರು ಎಂದು ಶ್ರೀ ಸುರೇಂದ್ರ ತೀರ್ಥ ಗುರುಗಳನ್ನು ಕಳೆದುಕೊಂಡ ಬೇಸರವನ್ನು ನಾಣಿ ವ್ಯಕ್ತಪಡಿಸುತ್ತಾನೆ. ಆಗ ತಿಮ್ಮಣ್ಣ, ಹೌದು, ಅವರನ್ನು ಕಳೆದುಕೊಂಡದ್ದು ಬೇಸರವೇ, ಆದರೆ ಈ ಸನ್ಮಾನ ಗೌರವ ಇವೆಲ್ಲಕ್ಕಿಂತ ಮಿಗಿಲಾಗಿದ್ದು ಕೊನೆಗಳಿಗೆಯಲ್ಲಿ ಗುರುಗಳ ಸೇವೆ ಮಾಡೋ ಅವಕಾಶ ಲಭಿಸಿದ್ದು ನನ್ನ ಭಾಗ್ಯವೇ ಸರಿ ಎಂದು ಹೇಳಿ ತಿಮ್ಮಣ್ಣ ಮನದಲ್ಲೇ ಗುರುಗಳಿಗೆ ವಂದಿಸುತ್ತಾನೆ. ಆಗ ಭೀಮಕ್ಕ, ನಿಜ ತಿಮ್ಮಣ್ಣ ಪುಣ್ಯಾತ್ಮರು, ಆ ದಿನ ನಿಮಗೆಲ್ಲಾ ದಾನ ಕೊಟ್ಟಾಗಲೇ ಒಂದು ಮಾತು ಸೂಕ್ಷ್ಮವಾಗಿ ಹೇಳಿದ್ರು, ಆದರೆ ನಮಗೆ ಅಷ್ಟು ದೂರದ ಮಾತು ತಿಳಿಲಿಲ್ವಪ್ಪ ಎಂದು ಹೇಳುತ್ತಿದ್ದಂತೆ ಅವರ ಮಾತಿಗೆ ಅಡ್ಡ ಬಂದ ನಾಣಿ, ಹೌದು, ದಾನ ಅಂದ್ಕೊಂಡಾಗ್ಲೇ ನೆನ್ಪಾಯ್ತು ತಿಮ್ಮಣ್ಣ, ಮುಂದಿನದು ಹೇಗೋ ಎಂದು ಒಗಟಾಗಿ ಕೇಳುತ್ತಾನೆ. ತಿಮ್ಮಣ್ಣನಿಗೆ ನಾಣಿಯ ಮಾತು ಅರ್ಥವಾಗದೆ ಹೇಗೋ ಎಂದರೆ ಎಂದು ಕೇಳುತ್ತಾನೆ. ಅದಕ್ಕೆ ನಾಣಿ, ಕೇಳಮ್ಮ ಗೋಪಮ್ಮ ಎಂದು ಗೋಪಿಕಾಂಬಳಿಗೆ ಹೇಳುತ್ತಾನೆ. ಗೋಪಿಕಾಂಬ ನಾಣಿಯ ಮಾತಿಗೆ ಮೌನವಾಗುತ್ತಾಳೆ. ಮತ್ತೆ ನಾಣಿ ಮಾತು ಮುಂದುವರಿಸಿ, ನಾವು ರಾಮಚಂದ್ರಪುರಕ್ಕೆ ಹೋಗುವ ಮಾತನಾಡಿದ್ವಿ ನೆನಪಿದ್ಯಾ ಎಂದು ಅವರು ರಾಮಚಂದ್ರಪುರಕ್ಕೆ ಹೋಗುವ ಮಾತನಾಡಿದ್ದನ್ನು ಗೋಪಿಕಾಂಬಳಿಗೆ ನೆನಪಿಸುತ್ತಾನೆ. ಆಗಲೂ ಗೋಪಿಕಾಂಬ ಏನನ್ನೂ ಹೇಳದೆ ಪತಿಯ ಮುಖವನ್ನು ನೋಡುತ್ತಾಳೆ. ಆಗ ತಿಮ್ಮಣ್ಣ, ಓ ಅದೇ ಆಯ್ತು, ಒಮ್ಮೆ ಹೋಗಿ ನೋಡಿ ಬರೋಣ ಎಂದು ಹೇಳುತ್ತಾನೆ. ಆಗ ಭೀಮಕ್ಕ, ತಿಮ್ಮಣ್ಣ ಹೋಗಿ ನೋಡಿ ಬರೋದೇಕೆ, ಹೋಗಿ ಅಲ್ಲೇ ಇದ್ದು ಬಿಡಿ, ಜಮೀನು ವ್ಯವಹಾರ ಎಲ್ಲ ಅಲ್ಲಿ ಇಟ್ಕೊಂಡು ಇಲ್ಲಿರೋದು ಯಾಕೆ ಎಂದು ಕೇಳುತ್ತಾಳೆ. ಆಗ ತಿಮ್ಮಣ್ಣ, ಅಜ್ಜಿ ನೀವು ಈ ಮಾತನ್ನು ಹೇಳುತ್ತಿದ್ದೀರೇ ಎಂದು ಕೇಳುತ್ತಾನೆ. ಭೀಮಕ್ಕ, ಹೌದಪ್ಪ, ಮಠದಲ್ಲಿ ಹಿರಿಯಳಾಗಿ ನಿನ್ನ ಒಳಿತಿಗಾಗಿ ಹೇಳ್ತಿದ್ದೀನಿ. ಈಗ ಮಠದಲ್ಲಿ ವಾತಾವರಣ ಸರಿ ಇಲ್ಲ, ನಿಮ್ ಪಾಡಿಗೆ ನೀವು ಹೋಗಿ ಅಲ್ಲಿರಿ ಎಂದು ಹೇಳುತ್ತಾಳೆ. ಆಗ ನಾಣಿ, ಹೌದು ಭೀಮತ್ತೆ ಹೇಳೋದು ಸರಿ, ನಿನಗೆ ಗುರುಗಳು ದಾನಪತ್ರ ಕೊಟ್ಟಿದ್ದಕ್ಕೆ ಜನ ಎಷ್ಟು ತರ ಕೆಟ್ಟದಾಗಿ ಮಾತನಾಡಿದ್ರು ಗೊತ್ತೇ ಎಂದು ಹೇಳುತ್ತಾನೆ. ನಾಣಿಯ ಮಾತು ಕೇಳಿ ತಿಮ್ಮಣ್ಣನಿಗೆ ಬೇಸರವಾಗುತ್ತದೆ. ಆಗ ಭೀಮಕ್ಕ, ತಪ್ಪು ತಿಳ್ಕೋಬೇಡ ತಿಮ್ಮಣ್ಣ, ಮಠ ಒಳ್ಳೇದೇ, ಸ್ವಾಮಿಗಳೂ ಒಳ್ಳೆಯವ್ರೆ, ಆದರೆ ಸುತ್ತಲೂ ಇರೋ ಜನ ಬದುಕೋರ್ನ ಕಂಡ್ರೆ ಹೊಟ್ಟೆ ಉರ್ಕೋತಾರೆ. ಹ್ಯಾಗೂ ರಾಮಚಂದ್ರಪುರದಲ್ಲಿ ಆಸ್ತಿ ಇದೆಯಲ್ಲ, ಅಲ್ಲೇ ಸಂಸಾರ ಹೂಡು ಎಂದು ಹೇಳುತ್ತಾಳೆ. ಭೀಮಕ್ಕಳ ಮಾತು ಕೇಳಿ ತಿಮ್ಮಣ್ಣನಿಗೆ ಹಿಂದೆ ಗುರುಗಳು ಇದೇ ರೀತಿ ತಂದೆಯವರಿಗೂ ಸಹ ಕುಂಭಕೋಣವನ್ನು ಬಿಟ್ಟು ಕಾವೇರಿ ಪಟ್ಟಣಕ್ಕೆ ಹೋಗಲು ಹೇಳಿದ ಸಂದರ್ಭ ನೆನಪಾಗುತ್ತದೆ. ಆ ನೆನಪಿನಿಂದ ತಿಮ್ಮಣ್ಣ ಏನೂ ಮಾತನಾಡದೆ ಮೌನವಾಗಿ ಕುಳಿತಿರುತ್ತಾನೆ. ಆಗ ನಾಣಿ, ಇನ್ನೇನ್ ಯೋಚನೆ ಮಾಡ್ತಿದೀಯ ತಿಮ್ಮಣ್ಣ, ಭೀಮತ್ತೆ ಹೇಳಿದ್ದಾಯ್ತಲ್ಲ, ರಾಮಚಂದ್ರಪುರಕ್ಕೆ ಹೋಗೋಣ, ನಿನ್ ಜೊತೆ ನಾನೂ ಬರ್ತೀನಿ, ನಿನ್ನ ಜಮೀನಿನ ಲೆಕ್ಕಪತ್ರ ಎಲ್ಲ ನಾನೇ ನೋಡ್ಕೋತೀನಿ, ನೀವಿಬ್ರೂ ರಾಜಾರಾಣಿ ತರ ಇದ್ಬಿಡಿ ಎಂದು ನಾಣಿ ಖುಷಿಯಿಂದ ಹೇಳುತ್ತಾನೆ. ತಿಮ್ಮಣ್ಣ ಏನೂ ಮಾತನಾಡದೆ ಸುಮ್ಮನೆ ಇರುತ್ತಾನೆ. ಆಗ ಭೀಮಕ್ಕ, ಹೌದು ತಿಮ್ಮಣ್ಣ, ಕಾಣದ ಜಾಗ, ಅಲ್ಲಿ ನನ್ನವರು ತಮ್ಮವರು ಅಂತ ಒಬ್ಬರು ಇರಬೇಕು. ಈ ನಾಣಿಗೂ ನಿನಗೂ ಯಾವ ಜನ್ಮದ ಋಣಾನುಬಂಧ ಏನೋ, ಕರ್ಕೊಂಡ್ ಹೋಗೋ ತಿಮ್ಮಣ್ಣ, ನಿನ್ನ ನಂಬಿದ್ದಕ್ಕೆ ಅವನಿಗೂ ಜೀವನಕ್ಕೆ ಒಂದು ದಾರಿಯಾಗುತ್ತೆ ಎಂದು ಹೇಳುತ್ತಾಳೆ. ಆಗ ತಿಮ್ಮಣ್ಣ, ಆದರೆ ಗುರುಗಳನ್ನು ಬಿಟ್ಟು ಹೋಗುವುದೇ ಎಂದು ಕೇಳುತ್ತಾನೆ. ಆಗ ಭೀಮಕ್ಕ ತುಸು ಕೋಪದಿಂದ, ಅಯ್ಯೋ ಅವರೇ ಹೋಗು ಅಂದ ಮೇಲೆ ನಿಂದೇನೋ, ಗೋಪಿ ನೀನಾದ್ರೂ ಇವನಿಗೆ ಸ್ವಲ್ಪ ಹೇಳಮ್ಮ ಎಂದು ಗೋಪಿಕಾಂಬಳಿಗೆ ಹೇಳುತ್ತಾಳೆ. ಆಗ ಗೋಪಿಕಾಂಬ ನಾಚಿಕೆಯಿಂದ, ಇದರಲ್ಲಿ ನಾನು ಹೇಳುವುದು ಏನಿದೆ, ಇವರು ಎಲ್ಲಿ ಇರುತ್ತಾರೋ ನಾನು ಅಲ್ಲೇ ಇರುತ್ತೇನೆ, ಮಠವಾದರೂ ಸರಿ, ನಮ್ಮದೇ ಜಮೀನು ಮನೆಯಾದರೂ ಸರಿ ಎಂದು ಹೇಳುತ್ತಾಳೆ. ಗೋಪಿಕಾಂಬಳ ಮಾತು ಕೇಳಿ ತಿಮ್ಮಣ್ಣನಿಗೆ ಮನತುಂಬಿ ಬರುತ್ತದೆ. ಆದರೆ ಭೀಮಕ್ಕಳಿಗೆ ಇವರಿಬ್ಬರೂ ಪತಿ ಪತ್ನಿ ಒಬ್ಬರನ್ನೊಬ್ಬರು ಬಿಟ್ಟು ಕೊಡುವುದಿಲ್ಲ ಎಂಬ ಅರಿವಾಗಿ ತಿಮ್ಮಣ್ಣ, ಹಿರಿಯಳಾಗಿ ನಾನು ಒಂದ್ ಹೇಳ್ತಾ ಇದ್ದೀನಿ, ಹೇಗೂ ಗುರುಗಳು ಒಪ್ಪಿಗೆ ಕೊಟ್ಟಿದ್ದಾರೆ, ರಾಮಚಂದ್ರಪುರಕ್ಕೆ ಹೋಗಿ ಆಸ್ತಿ ಮನೆ ಅನುಭವಿಸಿ ಎಂದು ಹೇಳುತ್ತಾಳೆ. ಆಗ ಭೀಮಕ್ಕಳ ಮಾತಿಗೆ ಮರು ಮಾತನಾಡದೆ ತಿಮ್ಮಣ್ಣ ರಾಮಚಂದ್ರಪುರಕ್ಕೆ ಹೋಗಲು ಒಪ್ಪಿಗೆ ನೀಡುತ್ತಾನೆ. ಆಗ ಎಲ್ಲರಿಗೂ ಸಂತೋಷವಾಗುತ್ತದೆ. ಇತ್ತ ಕುಂಭಕೋಣ ಮಠಕ್ಕೆ ತಂಜಾವೂರಿನ ಅರಸರಾದ ಚವಪ್ಪ ನಾಯಕರು ತಮ್ಮ ಪರಿವಾರದೊಂದಿಗೆ ಮಗ, ಸೊಸೆ ಮತ್ತು ಪೌತ್ರನನ್ನು ಕರೆದುಕೊಂಡು ಬಂದು ವಜ್ರ ವೈಡೂರ್ಯಗಳನ್ನು ಗುರುಗಳ ಮುಂದೆ ಇಟ್ಟು ಗುರುಗಳ ಆಶೀರ್ವಾದ ಪಡೆಯುತ್ತಾರೆ. ಆಗ ಶ್ರೀ ವಿಜಯೇಂದ್ರ ತೀರ್ಥರು, ಆಯುಷ್ಮಾನ್ ಭವ, ಎಂದು ಆಶೀರ್ವಾದ ಮಾಡುತ್ತಾರೆ. ಶ್ರೀ ಸುಧೀಂದ್ರ ತೀರ್ಥರು ಆಶೀರ್ವಾದ ಮಾಡುತ್ತಾರೆ. ಆಗ ರಾಜ ಚವಪ್ಪ ನಾಯಕರು, ಗುರುವರ್ಯ, ತಮ್ಮ ಆಶೀರ್ವಾದದಿಂದ ಈ ಕಂದ ನಮ್ಮ ವಂಶದಲ್ಲಿ ಜನಿಸಿದ್ದಾನೆ ಎಂದು ತಮ್ಮ ಮೊಮ್ಮಗನನ್ನು ತೋರಿಸಿ ಹೇಳುತ್ತಾರೆ. ಹಿಂದೊಮ್ಮೆ ಮಕ್ಕಳಿಲ್ಲದ ನನ್ನ ಮಗ ಸೊಸೆಗೆ ಪುತ್ರ ಪ್ರಾಪ್ತಿಗಾಗಿ ತಾವು ಆಶೀರ್ವಾದಿಸಿದ್ದೀರಿ. ಇಂದು ಈ ಮಗುವಿನ ಶ್ರೇಯೋಭಿವೃದ್ಧಿಗಾಗಿ ನಾಲ್ಕು ಗ್ರಾಮಗಳನ್ನು ದಾನವಾಗಿ ಕೊಟ್ಟಿರುತ್ತೇನೆ. ಈ ಅಲ್ಪ ಕಾಣಿಕೆಯನ್ನು ಸ್ವೀಕರಿಸಿ ಈ ಶಿಶುವನ್ನು ಆಶೀರ್ವಾದಿಸಬೇಕಾಗಿ ಪ್ರಾರ್ಥಿಸುತ್ತೇನೆ ಗುರುವರ್ಯ. ಈ ನನ್ನ ಪೌತ್ರ ಮುಂದೆ ತಂಜಾವೂರು ಸಾಮ್ರಾಜ್ಯಕ್ಕೆ ಅಧಿಪತಿಯಾಗಬೇಕಾದವನು. ಇವನಿಗೆ ಗುರುವಿನ ಆಶೀರ್ವಾದ ಬೇಕು. ಧರ್ಮವಂತನಾಗಿ, ಕೀರ್ತಿವಂತನಾಗಿ, ಪ್ರಜಾಪರಿಪಾಲಕನಾಗಿ, ಶೂರನಾಗಿ, ವಿದ್ಯಾವಂತನಾಗಿ ಬಾಳುವಂತೆ ಹರಸಬೇಕು ಎಂದು ಕೈಜೋಡಿಸಿ ಗುರುಗಳಲ್ಲಿ ಬೇಡಿಕೊಳ್ಳುತ್ತಾರೆ. ಆಗ ಶ್ರೀ ವಿಜಯೇಂದ್ರ ತೀರ್ಥ ಗುರುಗಳು, ನಿಮ್ಮ ವಂಶದಲ್ಲಿ ಒಬ್ಬನನ್ನು ಮಹಾಪಂಡಿತನನ್ನಾಗಿ ಮಾಡಲು ನಿರ್ಧರಿಸಿದ್ದೇವೆ. ಈ ಕುಮಾರ ರಘುನಾಥನೇ ಅದಕ್ಕೆ ಸೂಕ್ತ ಎಂದು ಹೇಳುತ್ತಿದ್ದಂತೆ ಎಲ್ಲರಿಗೂ ಸಂತೋಷವಾಗುತ್ತದೆ. ಗುರುಗಳ ಮಾತನ್ನು ಕೇಳಿ ಮಹಾರಾಜರು ಆನಂದ ಬಾಷ್ಪದಿಂದ, ಗುರುವರ್ಯ, ನನ್ನ ಈ ಪೌತ್ರನಿಗೆ ಅಂತಹ ಅದೃಷ್ಟ ಇದೆಯೇ ಎಂದು ಕೇಳುತ್ತಾರೆ. ಆಗ ಶ್ರೀ ವಿಜಯೇಂದ್ರ ತೀರ್ಥರು ನಿಸ್ಸಂದೇಹವಾಗಿ ನಮ್ಮ ಸುಧೀಂದ್ರರ ಶಿಷ್ಯನಾಗಿ ನ್ಯಾಯಶಾಸ್ತ್ರ, ಕಾವ್ಯಮೀಮಾಂಸೆ ಅಧ್ಯಯನ ಮಾಡಿ ಮಹಾನ್ ಪಂಡಿತ, ಮಹಾನ್ ಕವಿ, ಕೀರ್ತಿಶಾಲಿಯೂ ಆಗುತ್ತಾನೆ ಎಂದು ಆಶೀರ್ವಾದ ಮಾಡುತ್ತಾರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಇದೇ ರೀತಿ ಶ್ರೀ ಗುರುರಾಯರ ಸಂಪೂರ್ಣ ಚರಿತ್ರೆಯನ್ನು ತಿಳಿಯಲು ನಮ್ಮ ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.